ನಮಸ್ಕಾರ, ನಾನು ಮಹೇಶ್ ಶೆಟ್ಟಿ ತಿಮರೋಡಿ. ಈ ದೇಶದ ಎಲ್ಲ ಒಂದು ಹೋರಾಟದಲ್ಲಿ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಿರುವಂತಹ ಹೋರಾಟ ಇರಬಹುದು, ಈ ದೇಶದ ಎಲ್ಲ ಜನರಿಗೂ ಪ್ರಥಮವಾಗಿ ವಂದಿಸುತ್ತಾ, ಇದೀಗಲೇ ಕಳೆದ 3-4 ದಿವಸದಿಂದ ಇಡೀ ರಾಜ್ಯ, ದೇಶ, ಇನ್ಸ್ಟಾಗ್ರಾಮ್ ಅಲ್ಲಿ ಇರಬಹುದು, ಫೇಸ್ಬುಕ್, ವಾಟ್ಸಪ್ ಎಲ್ಲದರಲ್ಲೂ ಕಾಣಿಸುವಂತದ್ದು ಒಂದೇ, ಕುಮಾರಿ ಸೌಜನ್ಯ. ಇದು ಕಳೆದ 13 ವರ್ಷದ ಹೋರಾಟದ ಫಲಶ್ರುತಿ. ಇವತ್ತು ಸೌಜನ್ಯಳು ಎಲ್ಲರ ಮನೆಯ ಮಾತಾಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದಳು ಅಂತ ಹೇಳಿದ್ರೆ, ಇವತ್ತು ಮುಂದಿನ ದಿನಗಳಲ್ಲಿ ನ್ಯಾಯ ಬಹಳಷ್ಟು ಸನ್ನಿಹಿತವಾಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಶಮೀರ್ ಅಂತ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡಿ ಬಿಡ್ತಾರೆ. ಅದರ ಬೆನ್ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರಿಗೆ ಎಲ್ಲ ಈ ಅತ್ಯಾಚಾರಿಗಳ ಪರವಾಗಿ, ಈ ಕಾಮಂದರುಗಳ ಪರವಾಗಿರುವಂತ ಬೆದರಿಕೆ ಹೋಗ್ತದೆ. ಏ, ಲೀಗಲ್ ಟೀಮ್ ಇಂದ ನಿನ್ಗೆ ನೋಟಿಸ್ ಬಿಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತೇಳಿ ಇವ್ರಿಗೆ ಎಲ್ಲ ದಿಕ್ಕಿಂದ ಕಿರಿಕಿರಾಗಿ ನಿಲ್ಲಿಸ್ಬಿಟ್ರು. ಪುನಃ ಆ ಒಂದು ವಿಡಿಯೋವನ್ನು ಪ್ಲೇ ಮಾಡ್ತಾರೆ. ಈಗ ಈ ಹೊತ್ತಿಗೆ ಆಗುವಾಗ ಅದು 1 ಕೋಟಿಗಿಂತ ಮೇಲೆ ಹೋಗಿದೆ. 1 ಕೋಟಿಗಿಂತ ಮೇಲೆ ಹೋಗಿ ಆಯ್ತು ಅದು. ನಾನು ಹೇಳುವಂತದ್ದು, ಇವತ್ತು ಜನರಿಗೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಅತ್ಯಾಚಾರ, ಕೊಲೆ, ಸುಲಿಗೆ, ವಂಚನೆ, ದಗ, ದರೋಡೆ ಎಲ್ಲ ನಿಯಮಗಳನ್ನು ಬಯಲಿಗೆ ಎಳೆದಂತ ಒಂದು ಆ ವಿಡಿಯೋ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಆ ವಿಡಿಯೋವನ್ನು ಯಾರು ನಿಲ್ಲಿಸ್ಲಿಕ್ಕೆ ಒಂದಿಷ್ಟು, ಒಂದು ಎಳ್ಳಿನಷ್ಟು ಇವರಿಗೆ ತೊಂದರೆ ಆದ್ರೆ, ಮುಂದಿನ ದಿನದಲ್ಲಿ ಇದಕ್ಕೆ ನಾವು ಏನಾದ್ರೂ ಉತ್ತರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಸೌಜನ್ಯಕಾರರು ಪ್ರಾರಂಭ ಮಾಡಿದ್ರೆ, ಈ ರಾಜ್ಯದ ಸರ್ಕಾರವೇ ನೇರ ಹೊಣೆಗಾರಿಕೆ ಆಗ್ತದೆ, ಪೊಲೀಸ್ ಇಲಾಖೆ ಹೊಣೆಗಾರಿಕೆ ಆಗ್ತದೆ, ಈ ರಾಜ್ಯದ ಕಾನೂನಿನ ಸುವ್ಯವಸ್ಥೆ ಇದಕ್ಕೆ ಹೊಣೆಗಾರಿಕೆ ಆಗ್ತದೆ. ಯಾಕೆ 13 ವರ್ಷದಿಂದ ಮಾಡಿದಂತ ಹೋರಾಟಕ್ಕೆ ಒಂದು ಸತ್ಯದ ವಿಷಯವನ್ನು ಜನಗಳಿಗೆ ಮುಟ್ಟಿಸುವಂತ ಕೆಲಸ ಮಾಡಿದ್ರೆ ನಿಮ್ಗೆ ನೋವಾಗ್ತದೆ. ನಿಮ್ಗೆ ಹಸಿ ಹಸಿ 17 ವರ್ಷದ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ತಿಂದು ತೇಗುವಾಗ ನಿಮ್ಗೆ ನೋವಾಗ್ಲಿಲ್ಲ ನಿಮ್ಗೆ ಪಾಪಿಗಳಿಗೆ? ಆ ಅಮ್ಮ ಮೌನ ಮುಂದಿನ ದಿನಗಳಲ್ಲಿ ಕ್ರಾಂತಿ ಆಗ್ತದೆ. ಎಚ್ಚರ ಇರಲಿ. ಸತ್ಯ ಹೇಳಿದ್ರೆ ಕೇಸು, ಕೋರ್ಟು. ಮುಂದೆ ಯಾರ್ಯಾರು ಅತ್ಯಾಚಾರ ಮಾಡ್ತಾರ, ರಸ್ತೆಯಲ್ಲಿ ಬಂದು ಖಂಡಿತ ಹೇಳ್ತಾರೆ. ನೋಡ್ಬೇಕಾದ್ರೆ ಎಚ್ಚರಿಕೆಯ ಕರೆಗಂಟೆ ಇದು. ಈ ಸಮೀರ್ ಎಂಡಿಯ ಒಂದು ವಿಡಿಯೋ ಎಚ್ಚರಿಕೆ.